ಪಾಲನಹಳ್ಳಿ ಮಠ, ಇದು ಸೋಲೂರು ಪಕ್ಕದಲ್ಲಿದೆ. ಮಕ್ಕಳಾಗದೇ ಇರೋರು ಯಾರೇ ಇದ್ರೂ ಕೂಡ ಇಲ್ಲಿ ಬಂದರೆ ಫೇಮಸ್ಸು, ಅದು ಈಡೇರುತ್ತೆ ಅಂತ ಹೇಳ್ತಾರೆ.
ನಾನೇನು ಮರು ಮಾತಾಡದೆ ದೇವರು ಇಲ್ಲಿ ಕರ್ಸ್ಕೊಳ್ತು ಬಂದೆ.
ಯಾರು ತೆಗಿಲಿದ್ರು ಇವನ್ ತೆಗೀರಿ.
ಸೂರಜ್ ಬ್ರೋ, ಹಾಂ ಹಾಂ ಹಾಂ, ಅದೇ ತೆಗಿತಾ ಇದ್ದೀವಿ.
ಅವ್ರು ಬಂದೇ ಬರ್ತಾರೆ, ತೆಗಿಲಿಲ್ಲ.
ಅದಕ್ಕೆ ಇವತ್ತು ಹೇಳಿದೀನಿ ಅಣ್ಣ, ಒಂದು 11 ಗಂಟೆ ಬಿಟ್ಟು ಬೆಂಗಳೂರು ಸಿಕ್ಕಾಪಟ್ಟೆ ಟ್ರಾಫಿಕ್, ಇವ್ರನ್ನೆಲ್ಲ ಕರ್ಕೊಂಡು.
ಹಿಂದೆ ನೋಡ್ಕೊಂಡು ಹೋಗಿ, ಆಮೇಲೆ ನಾವು ದೊಬ್ಬಾಕ್ಬಿಡೋದು.
ಹೌದು.
ಈ ಕಡೆ ಬಾ ಹರ್ಷ, ಈ ಕಡೆ ಬಾ, ಈ ಕಡೆ ಬಾ ಹರ್ಷ.
ಅಲ್ಲೇ ಗುರುಗಳೇ, ಲೈಟಿಂಗ್ ಸ್ವಲ್ಪ ಹಿಂದೆ ಹೋಗ್ಬೇಕು, ಲೈಟು. ಹೌದಾ, ಸರಿ ಗುರುಗಳೇ.
ಏ ಕೆಳಗೆ ಗಣಪತಿ ಹತ್ರ ಇದೆಯಲ್ಲ ತಗೊಂಡ್ರ.
ಜೈ ಇಂದಿರಾರಮಣ ಗೋವಿಂದ, ಗಣಪತಿ ಪಾದಾರವಿಂದನಿಯ ಗೋವಿಂದ, ಸಂಕೀರ್ತನೆಯ ಗೋವಿಂದ, ಇಂದಿರಾರಮಣ ಗೋವಿಂದ, ಜಯ ನಮಃ
ಜಾಸ್ತಿ ಜಾಸ್ತಿ ಮಾಡಬೇಡ, ವಿಡಿಯೋ ಮಾಡು.
ಶುಭಪ್ರದಂ ಶಕಟಾದ್ರಿವಾಸಂ ತಂ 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 ನಮಾಮಿ ಶನೇಶ್ಚರಂ ಪಾದ ಪಂಕಜಂ. ನಮಸ್ತೆ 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 ನಮಃ ನಮಃ ಶನೇಶ್ಚರಂ ದೈನಾಂಕುಶ ಶೋಭಿತ ದೇವಂ ಮಖದೇವಂ. ಜೈ ಇಂದಿರಾರಮಣ ಗೋವಿಂದ, ಸ್ವಾಮಿ ಪಾದಾರವಿಂದಗಳಿಗೆ ಗೋವಿಂದ, ಸಂಕೀರ್ತನೆಯ ಗೋವಿಂದ, ಶ್ರೀ ಪರಬ್ರಹ್ಮ ಗೋವಿಂದ.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿದೆ, ಗುರುಪೌರ್ಣಮಿ, ವಿಶೇಷವಾದಂಥ ದಿನ. ಶನೇಶ್ವರ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ನಾವು ಬಂದಿದ್ದು. ಪಾಲನಹಳ್ಳಿ ಮಠ, ಇದು ಸೋಲೂರು ಪಕ್ಕದಲ್ಲಿದೆ. ಒಂದು 7-8 ಕಿಲೋಮೀಟ್ರ್ ಆಗುತ್ತೆ. ಪಾಲನಹಳ್ಳಿ ಶನೇಶ್ವರ ಮಠ ಇದು ತುಂಬ ಪವರ್ಫುಲ್ಲು ಶಕ್ತಿ ದೇವರು. ಏನಪ್ಪ ಅಂದರೆ, ಈ ಒಂದು ದೇವಸ್ಥಾನಕ್ಕೆ ಶಿವರಾತ್ರಿ ಹಬ್ಬದ ದಿನ ನಾನೊಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೆ. ಶಿವರಾತ್ರಿ ದಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು ನಮ್ಮ ತಂಡದವರೆಲ್ಲ, ಇಡೀ ಎಂಟೈರ್ ಟೀಮು. ಆ ಕಾರ್ಯಕ್ರಮ ತುಂಬ ಅದ್ಭುತವಾಗಾಯಿತು.
ತುಂಬ ಚೆನ್ನಾಗಾದರೆ ಮತ್ತು ನಮ್ಮ ಲೈಫಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಯಶಸ್ಸುಗಳಾದರೆ ಮತ್ತೆ ಸನ್ನಿಧಿಗೆ ಬರ್ತೀನಿ ಕಣಪ್ಪ ಅಂತ ದೇವರಲ್ಲಿ ಹರ್ಸ್ಕೊಂಡಿದ್ದೆ. ಸೊ ಅದು ನನಗೆಲ್ಲ ಕಡೆಯೂ ಪಾಸಿಟಿವ್ ವೈಬ್ ಸಿಕ್ತು, ಚೆನ್ನಾಗಾಯಿತು. ಸೊ ಹಂಗಾಗಿ ಇವತ್ತು ಗುರುಪೌರ್ಣಮಿ ಇರೋದ್ರಿಂದ, ವಿಶೇಷವಾಗಿರೋದ್ರಿಂದ ಇಲ್ಲಿ ಬಂದು ಶನೇಶ್ವರ ಸ್ವಾಮಿ ಪೂಜೆಗೆ ಬಂದಿದ್ದೀನಿ. ನೀವು ಕೂಡ ಬನ್ನಿ, ಒಂದು ಒಳ್ಳೆಯದಾಗುತ್ತೆ. ಶನೇಶ್ವರ ಸ್ವಾಮಿ ತುಂಬ ಪವರ್ಫುಲ್ ಈ ಜಾಗದಲ್ಲಿ. ನಾನು ಪದೇ ಪದೇ ಬರ್ತಾ ಇರ್ತೀನಿ ಇನ್ಮೇಲಿಂದ, ಯಾಕೆಂದರೆ ಅಷ್ಟೊಂದು ಪಾಸಿಟಿವ್ ಎನರ್ಜಿ ಇದೆ. ಧನ್ಯವಾದಗಳು.
ಓಕೆ ಮೇಡಮ್.
ಗುರು ಪೌರ್ಣಿಮೆಗೆ ಇವತ್ತು ಸಂತು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದಾನೆ. ನನಗೆ ಫಸ್ಟ್ ಒಂದು ಸಲ ಬಂದಿದ್ದು, ಅದಾದಮೇಲೆ ಎಲ್ಲ ಒಳ್ಳೆಯದೇ ಆಗಿದ್ದಕ್ಕೆ ಮತ್ತೆ ಬರ್ತೀವಿ ಅಂತ ಅಂದ್ಕೊಂಡಿದ್ದು ಇಬ್ಬರೂ. ಹಂಗಾಗಿ ಮತ್ತೆ ಬಂದಿದ್ದೀವಿ. ತುಂಬ ಒಳ್ಳೆ ದೇವರು, ಅಂದರೆ ತುಂಬ ಪವರ್ಫುಲ್ ಇದೆ. ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರು ಈಡೇರುತ್ತೆ. ಆ ಶನೇಶ್ವರ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ thank you.
ಖಂಡಿತವಾಗ್ಲೂ ಇಲ್ಲಿ ಸಿದ್ದರಾಜು ಸ್ವಾಮೀಜಿಗಳಂತ ಇದ್ದಾರೆ. ತುಂಬ ಪವರ್ಫುಲ್ಲು, ತುಂಬ ಪವಾಡಗಳು ನಡೆದಿದೆ ಇಲ್ಲಿ. ಅವರ ಆಶೀರ್ವಾದ ತುಂಬ ಜನಕ್ಕೆ ಬೇಕಾಗಿದೆ. ಅದೊಂದು ಶಕ್ತಿ ಸಿದ್ದರಾಜು ಸ್ವಾಮೀಜಿಗಳದ್ದು. ನೀವು ಕೂಡ ಏನಾದರೂ ಸಮಸ್ಯೆ ಗಿಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಇಲ್ಲಿ ಭೇಟಿ ಕೊಡಿ, ಒಳ್ಳೆಯದಾಗುತ್ತೆ. ಶನೇಶ್ವರಾಯ ನಮಃ. ಧನ್ಯವಾದಗಳು.
ಆಮೇಲೆ ನಿಮಗೆ ಇಲ್ಲಿ ಶನೇಶ್ವರ ಸ್ವಾಮಿ ಅಂತ ದೇವಸ್ಥಾನ ಹೆಂಗೆ ಗೊತ್ತಾಯಿತು? ಯಾರ ಮುಖಾಂತರ ಗೊತ್ತಾಯ್ತಾ, ಇಲ್ಲ ಹೆಂಗೆ ಏನು ಅಂತ?
ಇಲ್ಲ, ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ಕಾರ್ಯಕ್ರಮ ಇದೆ ಅಂತಂದಾಗ ಶಿವರಾತ್ರಿ ಹಬ್ಬದ ದಿನ ಕಲಾವಿದರಿಗೆಲ್ಲ ಅದೊಂದು ಕಾರ್ಯಕ್ರಮ, ರಂಜಿಸುವಂಥ ಕಾರ್ಯಕ್ರಮ ಇರ್ತದಲ್ಲ, ಆ ಟೈಮಲ್ಲಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ಈ ಅದ್ಧೂರಿ ವೈಭವನ ನೋಡಿ, ಶನೇಶ್ವರ ಸ್ವಾಮಿಯ ಈ ಸನ್ನಿಧಿ ನೋಡಿ ನಮಗೆ ಭಾರಿ ಖುಷಿ ಆಯಿತು. ಕಾರ್ಯಕ್ರಮವೂ ಅಷ್ಟೇ ಅದ್ಭುತವಾಗಿ ಸಕ್ಸಸ್ ಆಯಿತು. ಅದಾದಮೇಲೆ ನಮ್ಮ ಲೈಫಲ್ಲಿ ಒಂದಷ್ಟು ಏನಾದರೂ ಒಳ್ಳೇದಾದರೆ ಈ ಸನ್ನಿಧಿಗೆ ಬರ್ತೀವಿ ಅಂತ ಅರಸ್ಕೊಂಡಿದ್ದು, ಹಾಗೆ ಬಂದಿದ್ದೀವಿ. ಒಂದೇನೋ ಒಂದು ಖುಷಿ ಆಗ್ತೈತೆ. ವಿಶೇಷವಾದ ದಿನ ಅಂದರೆ ಗುರು ಪೌರ್ಣಮಿ ಅಲ್ವಾ, ಅದೊಂದು ವಿಶೇಷ ನಮಗೆ.
ಏನು ಒಳ್ಳೇದಾಯ್ತು, ಏನು ಕೇಳ್ಕೊಂಡ್ರಿ? ಲಾಸ್ಟ್ ಟೈಮ್ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಏನು ಒಳ್ಳೇದಾಯ್ತು, ಮತ್ತೆ ಇನ್ನೊಂದ್ಸರಿ ಬಂದಿದ್ದೀನಿ ಅಂತ ಹೇಳಿದಿರಿ?
ಈಗ ಏನೇನು ಕೇಳ್ಕೊಂಡಿದ್ದು ಅಂತ ಎಳೆ ಎಳೆಗೆ ಹೇಳೋಕ್ಕಾಗಲ್ಲ, ಯಾಕೆಂದರೆ ತುಂಬ ಒಳ್ಳೇದಾಗಿರುತ್ತೆ. ಇಲ್ಲಿ ಫೇಮಸ್ಸು ಏನಪ್ಪ ಅಂದರೆ ಮಕ್ಕಳಾಗದೇ ಇರೋರು ಯಾರೇ ಇದನ್ನು ಕೂಡ ಇಲ್ಲಿ ಬಂದರೆ ಫೇಮಸ್ಸು, ಅದು ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಅದು ಇರ್ಬೋದು ಒಂದು ರೀಸನ್ನು. ಬಟ್ ತುಂಬ ರೀಸನ್ಸ್ಗಳಿದೆ ಲೈಫಲ್ಲಿ ಏನೇನು ಆಯಿತು ಅಂತ. ಒಂದು ವರ್ಷದಲ್ಲಿ ತುಂಬ ಕೆಲಸಗಳಾಗಿದೆ ಇಲ್ಲಿಂದ. ಸೊ ಅದಕ್ಕೋಸ್ಕರನೇ ಇವತ್ತು ಗುರುಪೌರ್ಣಮಿಗೆ ಬಂದಿದ್ದೀವಿ.
ಮೇಡಮ್ ಹೇಳಿ, ನೀವು ಹೇಳಿ, ನೀವೇನು ಬೇಡ್ಕೊಂಡ್ರಿ?
ನಾನು ಮನೆ
ಸಂತು ಬ್ರದರ್ ಹೇಳಿದ್ರು ಮಕ್ಕಳು ಕೇಳ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು, ನೀವೇನು ಕೇಳ್ಕೊಂಡ್ರಿ?
ಇಲ್ಲ, ಅವ್ರು ಕೇಳ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಬೇರೆದನ್ನೇ ಕೇಳ್ಕೊಂಡಿದ್ದೆ. ಅಂದರೆ ನಮ್ಮೂರಲ್ಲಿ ಜಮೀನು ಸ್ವಲ್ಪ ತಕರಾರಿತ್ತು, ಹಂಗಾಗಿ ದೇವ್ರ ಹತ್ರ ಕೇಳ್ಕೊಂಡಿದ್ದೆ. ಅದು ಒಳ್ಳೇದಾಯ್ತು. ಅದಾದ ಒಳ್ಳೇದಾದರೆ ಖಂಡಿತ ಬರ್ತೀನಿ ಅಂದ್ಕೊಂಡಿದ್ದೆ, ಅದಕ್ಕೆ ಮತ್ತೆ ಬಂದಿರೋದು.
ಎಷ್ಟು ಜಮೀನು ತೊಗೊಂಡ್ರಿ?
ಲೆಕ್ಕ ಹಾಕಿಲ್ಲ ನಾನಿನ್ನ.
ಯಾರ ಹತ್ರ ಬಂದು ಏನು ಹೇಳ್ತಿದ್ದೀಯಬ್ಬ?
ಚಿಕ್ಕ ಜಮೀನು ಅಂತ ಹಾಕ್ತೀವಿ
ಜಮೀನು ಅಂತ ಹಾಕ್ತೀರ ಕೆಳಗಡೆ.
ಸರಿ ಆಯ್ತು,
ಒಳ್ಳೇದಾಯ್ತು ಅಂತ ಹೇಳಿ.
ಹಾಂ,
ಒಳ್ಳೇದಾಯ್ತು.
ಒಳ್ಳೇದಾಯ್ತು.
ಒಳ್ಳೇದಾಯ್ತಷ್ಟೇ.
Thank you, thank you, ಧನ್ಯವಾದಗಳು,
ಆಯ್ತು.
ಪರ್ಸನಲ್ ಕ್ವಶನ್ ಕೇಳಂಗಿಲ್ಲ.
ಧನ್ಯವಾದ.
ಈ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಇಲ್ಲ, ನಾನು ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ಸಂತೋಷ್ ಜೊತೆ ಕಾರ್ಯಕ್ರಮ ಬಂದಿದ್ದೆ, ಶಿವರಾತ್ರಿ ಕಾರ್ಯಕ್ರಮಕ್ಕೆ. ಸೊ ಆದ್ಮೇಲಿಂದ ಈ ಕಡೆ ನಮ್ಮ ಮಂಗಳೂರು ಸೈಡ್, ಹಾಸನ ಸೈಡಿಗೆ ಹೋಗ್ಬೇಕಾದ್ರೆ ಬಂದು ಹೋಗ್ತಿರ್ತದೆ ದೇವಸ್ಥಾನಕ್ಕೆ.
ನಿಮ್ಮ ಕಡೆ ಅಂದರೆ ಲೈಕ್ ಮಂಗಳೂರು ಸೈಡ್ ಎಲ್ಲ ಒಂದಿಷ್ಟು ವಿಶಿಷ್ಟ ಆಚರಣೆಗಳಿರುತ್ತೆ. ಬಟ್ ಈ ಥರದ ಇವೆಂಟ್ಗಳಿಗೆಲ್ಲ ನೀವು ಅಟೆಂಡ್ ಆದಾಗ ಹೇಗೆ ಅನ್ಸುತ್ತೆ?
ಹೌದೌದು, ಇಲ್ಲ ಖುಷಿ ಆಗುತ್ತೆ. ನಮ್ಮ ಕಡೆನೂ ಈ ಥರ ನಡೀತಿರುತ್ತಲ್ವ ಪೂಜೆಗಳು. ಸೊ ನಮ್ಮ ಸುತ್ತಮುತ್ತ ಎಲ್ಲಿ ಪೂಜೆ ಆದರೂ ಮೋಸ್ಟ್ಲಿ ಇದು ದೇವಸ್ಥಾನ ಜಾಸ್ತಿ ಹೋಗ್ತಿರ್ತೇವೆ ನಾವು.
ನೀವ್ ಹೇಳಿ ಬ್ರೋ.
ನಾನು ಇದೇ ಮೊಟ್ಟ ಮೊದಲನೇ ಬಾರಿಗೆ ಬರ್ತಾ ಇರೋದು. ಸಾಮಾನ್ಯವಾಗಿ ಪ್ರತಿ ವರ್ಷ ನಾನು ಗುರುಪೂರ್ಣಿಮಾ ಕಾರ್ಯಕ್ರಮ ನಾನು ನಟನಾಗಿದ್ರು ಕೂಡ ಬೇರೆ ಬೇರೆ ಈ ಗುರುಪೂರ್ಣಿಮಾ ಆಗ್ಬೋದು, ಹಬ್ಬ ಹರಿದಿನಗಳಾಗ್ಬೋದು, ಅದರಲ್ಲಿ ಸ್ವಲ್ಪ ದೇವಸ್ಥಾನಗಳ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ಕಾರ್ಯಕ್ರಮ ಇಲ್ಲ ಅಂದ್ರೂ ಕೂಡ ನಾನೇ ವೈಯಕ್ತಿಕವಾಗಿ ಹೋಗಿ ನನಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಮತ್ತು ಈ ಥರದ ಕಾರ್ಯಕ್ರಮಗಳು ಹೋಗ್ತಾ ಇರ್ತೀನಿ ಅಂತ ಅವನಿಗೆ ಗೊತ್ತಿತ್ತು. ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂದ್ಕೊಂಡಿದ್ದೆ ನಾನು. ಅಷ್ಟರಲ್ಲಿ ಇವನು ಫೋನ್ ಮಾಡ್ದ, ಈ ಥರ ಹೋಗ್ತಾ ಇದ್ದೀವಿ ಅಂತ. ನಾನು ಏನೂ ಮರು ಮಾತಾಡದೆ ದೇವರು ಇಲ್ಲಿ ಕರ್ಸ್ಕೊಳ್ತು, ಬಂದೆ. ಶನೇಶ್ವರ ತುಂಬ ಇಲ್ಲಿ ನೋಡಿದ ತಕ್ಷಣ ಒಂದು ಸ್ಥಳ ಮಹಿಮೆ ಅಂತಾರಲ್ಲ, ಒಂದು ದೇವಸ್ಥಾನಕ್ಕೆ ಬಂದಾಗ ಏನು ನಿಜವಾದ ಭಕ್ತರಿಗೆ ಏನು ಹುಟ್ಟುತ್ತೋ ಮನಸ್ಸಲ್ಲಿ, ಏನು ವೈಬ್ರೇಷನ್ ಬರುತ್ತೋ ಅದು ಖಂಡಿತ ಅದಾಗತ್ತೆ ಇಲ್ಲಿ ಹಂಗೆ ಅನ್ನಿಸುತ್ತೆ. ಬಹುಶಃ ಎಲ್ಲ ದೇವಸ್ಥಾನಗಳಲ್ಲೂ ಅದೊಂದು ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಬಂದಾಗಲೂ ಕೂಡ ನನಗೆ ಭಾಳ ಆನಂದ ಆಯಿತು. ಮತ್ತೆ ಮತ್ತೆ ಭೇಟಿ ಕೊಡಬೇಕು ಅಂತ ಅನಿಸುವಂಥ ವಾತಾವರಣ ಇದೆ. ಭಾಳ ಒಂಥರ ಬ್ಲೆಸ್ಫುಲ್, ಅದು ಬ್ಲಿಸ್ಫುಲ್ ಅನ್ನಿಸ್ತಾ ಇದೆ. Thank you,
bro, ನೀವ್ ಹೇಳಿ. ಅನ್ಕೊಂಡಿದ್ದಾಗುತ್ತೆ ಅಂತ ಅನ್ಬಿಟ್ಟು ಹೇಳ್ತಾರೆ, ಜನ್ಮಾತ್ಮನ ಮಹಿಮೆ ಇದು.
ಹೌದೌದು,
ನೀವ್ ಏನ್ ಬೇಡ್ಕೊಂಡ್ರಿ? ಬೇಗ ಏನಾನ ಮದ್ವೆ ಆಗ್ಬೇಕು ಅಂತ ಅನ್ಬಿಟ್ಟು ಏನಾನ ಬೇಡ್ಕೊಂಡ್ರೆ ಏನ್ ಕತೆ, ಏನ್ ಬೇಡ್ಕೊಂಡ್ರಿ?
ನನಗೆ ಯಾಕೋ ನೀವಿದನ್ನು ಬೇಡದಂಗಿದೆ ಈಗ ಜಸ್ಟ್ ಒಂದು ಟಕ್. ಇಲ್ಲ, ಆ ಥರ ಏನಿಲ್ಲ, ನಾವು ಬೇಡೋದೇನಿಲ್ಲ. ದೇವ್ರದ್ದು ಏನು ಕೊಡಬೇಕು ಅನ್ಕೊಂಡಿರ್ತಾರೆ 100% ಕೊಟ್ಟೆ ಕೊಡ್ತಾರೆ.
ಒಳ್ಳೆ ಹುಡುಗಿ ಸಿಗ್ಲಿ ಅಂತ. ಆ ತರ ಏನಾನ ಬೇಡ್ಕೊಂಡ್ರ?
ಎಲ್ಲ ನಿಮ್ಮ ನಿಮ್ಮ ಆಸೆನ ಹೇಳ್ಬಿಡಿ, ಪರವಾಗಿಲ್ಲ. ಓಕೆ ಅಣ್ಣ, ಎಲ್ಲರಿಗೂ ಒಳ್ಳೇದಾಗಲಿ.
thank you, thank you.
Thank you.